ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ಮ ಚಾನೆಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ಸೋಡಿಗದ್ದೆಯಲ್ಲಿ ವಿಶಿಷ್ಟವಾದಂತ ಕೆಂಡ ಹಾಯುವಂತ ಒಂದು ಕಾರ್ಯಕ್ರಮ ಅಥವಾ ಆಚರಣೆ ಇದೆ. ಸೊ ಆ ಸಲುವಾಗಿ ಇಲ್ಲಿ ಬಂದಿದ್ದೇನೆ ಮತ್ತು ನೀವು ಸುತ್ತಮುತ್ತ ಎಲ್ಲ ಕಡೆ ನೋಡ್ತಾ ಇದ್ದೀರಿ, ಸಾಕಷ್ಟು ಜನ ಇಲ್ಲಿದ್ದಾರೆ. ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಈ ಜಾತ್ರೆಯಲ್ಲಿ ಜನ ಭಾಗವಹಿಸಿದ್ದಾರೆ ಮತ್ತು ಬರ್ತಾನೆ ಇದ್ದಾರೆ. ಕೆಂಡ ಹಾಯುವಂತ ಒಂದು ಸರತಿ ಸಾಲು ಇದೆಯಲ್ಲ, ಅದು ತುಂಬಾ ದೊಡ್ಡದಾಗಿದೆ. ಸೋಡಿಗದ್ದೆ ಮಹಾಸತಿಯ ಜಾತ್ರೋತ್ಸವದ ಅಂಗವಾಗಿ ಇವತ್ತು ಎರಡನೇ ದಿನ ಕೆಂಡ ಹಾಯುವಂತ ಒಂದು ವಿಶಿಷ್ಟವಾದಂತ ಕಾರ್ಯಕ್ರಮ ನಡೀತಾ ಇದೆ. ನೋಡಿ, ಭಕ್ತಿಯ ಪರಾಕಾಷ್ಠೆ ಅಂತ ಹೇಳಿದ್ರೆ ಇದು ಈಗಷ್ಟೇ ಆರು ಹೋಗಿರುವಂತ, ಅಂತಂದ್ರೆ ಸೌದೆ ಎಲ್ಲ ಆರಿ ಪೂರ್ತಿಯಾಗಿ ಕೆಂಡವಾಗಿರುವಂತ ಒಂದು ಜಾಗ. ಅಲ್ಲಿ ಕೆಂಡ ಹಾಯುವುದಂತಂದ್ರೆ ಅದು ಸಾಮಾನ್ಯ ವಿಚಾರ ಅಲ್ವೇ ಅಲ್ಲ. ಇಲ್ಲಿ ಭಕ್ತಿ ಒಂದೇ ದೊಡ್ಡದಾದಂತ ಅಸ್ತ್ರ. ಇಲ್ಲಿ ಕೆಂಡ ಹಾಯುವಾಗ ಒಂದು ಭಕ್ತಿ ಮನಸ್ಸಲ್ಲಿ ತುಂಬಿಕೊಂಡು ಧೈರ್ಯ ಗಟ್ಟಿ ಮಾಡ್ಕೊಂಡು ಈ ಕೆಂಡವನ್ನ ಹಾಯ್ಬೇಕಾಗತ್ತೆ. ನೋಡಿ, ತುಂಬಾ ಜನ ಕೆಂಡ ಹಾದಾಗಿದೆ. ಸಾಕಷ್ಟು ಅಂದ್ರೆ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಸರತಿ ಸಾಲಿದೆ. ಈ ಸರತಿ ಸಾಲಲ್ಲಿ ಬಂದು ಕೆಂಡ ಹಾಯ್ತಾ ಇದ್ದಾರೆ. ದೇವಸ್ಥಾನದ ಸುತ್ತಮುತ್ತ ಎಲ್ಲ ಕಡೆಯೂ ಸರತಿ ಸಾಲಿದೆ. ಅಲ್ಲಿಂದ ಇಲ್ಲಿಗೆ ಬಂದು ಕೆಂಡ ಹಾಯ್ತಾ ಇದ್ದಾರೆ. ಇದು ಈ ಒಂದು ಕಾರ್ಯಕ್ರಮ ದೇವಸ್ಥಾನದ ಎದುರು ಭಾಗದಲ್ಲಿ ನಡೀತಾ ಇದೆ. ವರ್ಷಂ ಪ್ರತಿ ಒಂದು ಕಾರ್ಯಕ್ರಮ ನಡೆಯುತ್ತೆ. ಇದು ತುಂಬಾ ವಿಶಿಷ್ಟ ಆಚರಣೆ ಅಂತ ಪರಿಗಣಿಸಲಾಗುತ್ತೆ. ಮತ್ತು ಆ ಸೋಡಿಗದ್ದೆಯಲ್ಲಿ ಈ ಒಂದು ಆಚರಣೆ ಅತ್ಯಂತ ಪ್ರಸಿದ್ಧಿಯನ್ನ ಪಡೆದಿದೆ. ನಾವು ಸುಮಾರಷ್ಟು ದೂರ ಇದ್ರೂ ಕೂಡ ಇಲ್ಲಿ ನಿಂತ್ಕೊಳ್ಳೋಕ್ಕೂ ಸಾಧ್ಯ ಆಗದೆ ಇರುವಷ್ಟು ಉರಿ ಇದೆ. ನೀವು ಯೋಚನೆ ಮಾಡ್ಬೋದು ಆ ಕೆಂಡ ಎಷ್ಟು ಬಿಸಿಯಾಗಿರ್ಬೋದು ಅಂತ. ಮೊಬೈಲ್ ಕೂಡ ಹಿಡ್ಕೊಳ್ಳೋಕ್ ಆಗ್ತಾ ಇಲ್ಲ. ತುಂಬಾ ಜನ ಕೆಂಡ ಹಾಯೋದಕ್ಕೆ ಸ್ವಲ್ಪ ಮಟ್ಟಿಗೆ ಅಳಕನ್ನು ತೋರಿಸ್ತಾರೆ. ಮತ್ತಾದ್ರೂ ಕೂಡ ಈ ಹರಕೆಯನ್ನ ತೀರಿಸೋದಕ್ಕೋಸ್ಕರ ಈ ಕೆಂಡವನ್ನ ಹಾಯಲೇಬೇಕಾದಂತ ಒಂದು ಪರಿಸ್ಥಿತಿ ಅವ್ರಿಗೂ ಕೂಡ ಇರುತ್ತೆ. ಸೊ ಆ ಕಾರಣಕ್ಕಾಗಿ ಹರಕೆ ತೀರಿಸುವಂತ ಉದ್ದೇಶದಿಂದ ಕೆಂಡ ಹಾಯ್ತಾರೆ. ಮತ್ತು ಕೆಲವೊಬ್ರು ತುಂಬಾ ಅನಾಯಾಸವಾಗಿ ಏನೋ ಹಾಗೇ ಇಲ್ಲ, ಎದುರುಗಡೆ ಇರೋದು ಕೆಂಡನೇ ಅಲ್ಲ ಅನ್ನೋ ರೀತಿಯಲ್ಲಿ ಹಾಯ್ತಾರೆ. ಅಷ್ಟು ಸುಲಭವಾಗಿ ಅನಾಯಾಸವಾಗಿ ಆ ಕೆಂಡವನ್ನ ದಾಟ್ತಾರೆ. ಆದ್ರೆ ಎಲ್ರಿಗೂ ಅದು ಸಾಧ್ಯ ಆಗಲ್ಲ. ಸ್ವಲ್ಪ ಜೂಮ್ ಮಾಡಿ ನಾನು ಆ ಕೆಂಡ ಹಾಯೋದನ್ನ ತೋರಿಸ್ತೀನಿ ನೋಡಿ. ಅದು ಅದರಲ್ಲೂ ಈ ಮಕ್ಕಳನ್ನ ಎತ್ಕೊಂಡು ಕೆಂಡ ಹಾಯೋದು ಇದೆಯಲ್ಲ, ತುಂಬಾ ಕಷ್ಟಕರವಾದಂಥದ್ದು. ಆದ್ರೂ ಕೂಡ ಮಕ್ಕಳನ್ನ, ಚಿಕ್ಕ ಚಿಕ್ಕ ಮಕ್ಕಳು, ಪುಟಾಣಿ ಮಕ್ಕಳನ್ನ ಆಗಷ್ಟೇ ಒಂದ್ 2-3 ತಿಂಗಳಾದಂತ ಮಗುವನ್ನ ಎತ್ಕೊಂಡು ಕೂಡ ಈ ಕೆಂಡವನ್ನ ಹಾಯ್ತಾರೆ.
ಸೋಡಿಗದ್ದೆ ಅಂದ ಹಾಗೆ ತುಂಬಾ ನೋಡಿ ಎಷ್ಟು ಆರಾಮಾಗಿ ಹಾರ್ತಾ ಇದ್ದಾರಂತ ನೋಡಿ. ಇದು ಫಾಸ್ಟ್ ಆಗಿ ಹಾರ್ತಾ ಇರೋದು. ಸೋಡಿಗದ್ದೆ ಅತ್ಯಂತ ಶಕ್ತಿ ಕ್ಷೇತ್ರಗಳಲ್ಲಿ ಒಂದು ಗ್ರಾಮ ದೇವತೆ ಮತ್ತು ಈ ಒಂದು ಜಾಗಕ್ಕೆ ದೇಶ ವಿದೇಶದಿಂದ ಅನೇಕರು ಬರ್ತಾರೆ. ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಈ ಜಾತ್ರಾ ಮಹೋತ್ಸವದ ಸಂದರ್ಭದಲ್ಲಿ ಭೇಟಿ ಕೊಡ್ತಾರೆ. ನಿನ್ನೆ ಹಾಲು ಹಬ್ಬದಿಂದ ಈ ಸೋಡಿಗದ್ದೆ ಮಹಾಸತಿಯ ಜಾತ್ರೋತ್ಸವ ಪ್ರಾರಂಭ ಆಗಿದೆ. ಅಂದ ಹಾಗೆ ಇದು ಉತ್ತರ ಕನ್ನಡದಲ್ಲಿ ಅತ್ಯಂತ ಪ್ರಸಿದ್ಧಿಯನ್ನ ಪಡೆದಿರುವಂತ ಒಂದು ಜಾತ್ರಾ ಮಹೋತ್ಸವವೂ ಕೂಡ ಹೌದು. ಇದು ಒಟ್ಟು 9 ದಿನಗಳ ಕಾಲ ಆಚರಣೆ ಆಗುತ್ತೆ. ನಾನು ನೋಡಿದ ಹಾಗೆ 23ರಿಂದ ಜನವರಿ 23ರಿಂದ ಯಾವಾಗ್ಲೂ ಈ ಒಂದು jatra mahothsava ಪ್ರಾರಂಭ ಆಗುತ್ತೆ ಮತ್ತು ಜನವರಿ 31ರ ತನಕ ಈ ಒಂದು jatra mahothsava ಮುಂದುವರಿಯುತ್ತೆ ಮತ್ತು 31ಕ್ಕೆ ಈ jatra mahothsava ಸಂಪನ್ನ ಆಗುತ್ತೆ. ನೋಡಿ, ತುಂಬಾ ಅಂದ್ರೆ ತುಂಬಾ ಜನ ಇದಾರೆ, ಸಾಕಷ್ಟು ಜನ, ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಜನ ಇವರೆಲ್ಲ. ಮತ್ತೆ ಸರದಿ ಸಾಲಲ್ಲಿ ನಿಂತಿರೋದು ಎಲ್ಲರೂ ಕೆಂಡ ಹಾಯೋಕೆ ಸರದಿ ಸಾಲಲ್ಲಿ ನಿಂತಿರೋದು. ಕಾರ್ಯಕ್ರಮ ಪ್ರಾರಂಭವಾಗಿ ಏನಿಲ್ಲ ಅಂತಂದ್ರೆ ಒಂದು ಗಂಟೆ ಆಗೋಯ್ತು. ಆದ್ರೂ ಕೂಡ ಈಗ ಜನ ಕಮ್ಮಿ ಆಗ್ತಾ ಇಲ್ಲ, ಅಷ್ಟು ಜನ ಇದ್ದಾರೆ ನೋಡಿ. ಜನ ಜಾತ್ರೆನೇ ಇದೆ. ಹೌದು, ಮಕ್ಕಳನ್ನ ಕರ್ಕೊಳ್ಳುವಾಗ ಹೋಗಕ್ಕ ಹೋಗು, ಹೆದರ್ಬೇಡ.
ಒಂದು ಧಾರ್ಮಿಕ ಕ್ಷೇತ್ರದ ಹಿರಿಮೆ ವೃದ್ಧಿಸುವುದು ಮತ್ತು ಅಲ್ಲಿ ಭಕ್ತರ ಸಂಖ್ಯೆ ಹೆಚ್ಚಿಸಲಿಕ್ಕೆ ಮುಖ್ಯವಾದ ಕಾರಣ ಅಂತ ಹೇಳಿದ್ರೆ ಆ ದೇವಸ್ಥಾನದ ಶಕ್ತಿ ಮತ್ತು ಅಲ್ಲಿನ ಧಾರ್ಮಿಕವಾಗಿರ್ತಕ್ಕಂಥ ಭಾವನೆಗಳು. ಸೋಡಿಗದ್ದೆ ದೇವಸ್ಥಾನ ಕಳೆದ ತಲತಲಾಂತರಗಳಿಂದ ಇಲ್ಲಿ ಎಲ್ಲರೂ ಕೂಡ ಪೂಜಿಸಿಕೊಂಡು ಬರ್ತಾ ಇದ್ದಾರೆ. ನಮ್ಮ ಅಭೀಷ್ಟಗಳನ್ನ, ಭಕ್ತರ ಹರಕೆಗಳನ್ನ ಅತ್ಯಂತ ಈಡೇರಿಸುವ ಪರಿಣಾಮವಾಗಿ ಇವತ್ತು ಈ ಸಂಖ್ಯೆಯಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಬಂದಿದ್ದಾರೆ.
ನೋಡಿ, ದೈವ ಪಾತ್ರಿಗಳು, ದೈವ ಆವೇಶ ಬರುತ್ತೆ ಅವ್ರ ಮೇಲೆ. ನೋಡಿ, ತಾಯಿಯ ದರ್ಶನಕ್ಕಂತ ಹೋಗ್ತಾ ಇದ್ದೀನಿ. ಅಷ್ಟು ಜನ ಇದಾರೆ, ಎಲ್ಲ ಕಡೆನೂ ಜನ. ದೇವಸ್ಥಾನದ ಒಳಗಡೆ ತಾಯಿ ಮಹಾಸತಿಗೆ ಪೂಜೆ ಆಗ್ತಾ ಇದೆ. ತುಂಬಾ ಬಿಸಿಲಿದೆ, ಆದ್ರೂ ಕೂಡ ಈ ಕೆಂಡ ಹಾಯುವವರ ಸಂಖ್ಯೆ ಅಂತೂ ಕಮ್ಮಿ ಆಗ್ತಾ ಇಲ್ಲ. ಅಷ್ಟು ಸಂಖ್ಯೆಯಲ್ಲಿ ಭಕ್ತರು ಕೆಂಡ ಹಾಯ್ತಾ ಇದ್ದಾರೆ. ನೋಡಿ, ಇಲ್ಲಿ ಎಲ್ಲಾ ಸಂಘ ಸಂಸ್ಥೆಗಳು ಈ ಒಂದು ಕಾರ್ಯಕ್ರಮದಲ್ಲಿ ಕೈ ಜೋಡಿಸಿದೆ. ಅದೇ ರೀತಿಯಾಗಿ ಇಲ್ಲಿಯ ಸರ್ಪನ್ಕಟ್ಟೆ ಸ್ಪೋರ್ಟ್ಸ್ ಕ್ಲಬ್ ಅಂತ ಒಂದು ಸಂಘ ಇದೆಯಲ್ಲ, ಅದು ಇಲ್ಲಿ ಬಂದಂತ ಭಕ್ತಾದಿಗಳಿಗೆ ಮಜ್ಜಿಗೆ ವ್ಯವಸ್ಥೆಯನ್ನ ಮಾಡಿದೆ. ಸ್ನೇಹಿತರೆ, ಕೆಂಡ ಹಾಯುವಂತ ಒಂದು ಕಾರ್ಯಕ್ರಮ ಇದೆಯಲ್ಲ, ಅದು ಈಗಲೂ ಕೂಡ ಮುಂದುವರೆದಿದೆ. ಆ ಒಂದು ಕಾರ್ಯಕ್ರಮ ಸ್ಟಾರ್ಟ್ ಆಗಿ ಒಂದು 2-2.5 ತಾಸಾಯ್ತು. ಈಗಲೂ ಕೂಡ ಭಕ್ತಾದಿಗಳು ಕೆಂಡ ಹಾಯೋದಕ್ಕೆ ಬರ್ತಾನೆ ಇದ್ದಾರೆ. ಸ್ನೇಹಿತರೆ, ಜೊತೆಗೆ ಒಬ್ಬ ಸಬ್ಸ್ಕ್ರೈಬರ್ ಅವರ ತಂದೆಯವರಿಗೆ ಹುಷಾರಿಲ್ಲ ಅನ್ನೋ ಕಾರಣಕ್ಕೆ ಒಂದು ಜಾತ್ರೆಗೆ ಬರೋಕ್ ಆಗ್ತಾ ಇಲ್ಲ ಅಂತ ಒಂದು ಕಮೆಂಟ್ ಮಾಡಿದ್ರು. ನಾನು ಅವ್ರಿಗೆ ಹೇಳಿದ್ದೆ, ಇವತ್ತಿನ ವಿಡಿಯೋವನ್ನು ನಿಮ್ಗೋಸ್ಕರನೇ ಮಾಡ್ತಾ ಇದ್ದೀನಿ ಅಂತ. ಸೊ ಈಗ ಆ ಒಂದು ಕಾರ್ಯ ಕೂಡ ಈ ವಿಡಿಯೋದ ಮೂಲಕ ನೆರವೇರಿದೆ. ಸ್ನೇಹಿತರೆ, ಇವತ್ತು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ Like ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲ್ ಅನ್ನ Subscribe ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.